ಟ್ರೈಲರ್ ನೋಡಿದ್ವಿ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಮೊದಲನೇ ಪ್ರಯತ್ನದಲ್ಲೇ ಇಂಥ ಒಂದು ಕಂಟೆಂಟ್ ಇಟ್ಕೊಂಬಂದಿದ್ದಾರೆ ಸೂರಿ ಸರು, ಅದು ತುಂಬ ಖುಷಿ ಆಯಿತು. ಯಾಕೆಂದರೆ ಒಬ್ಬ ಲೋನು ರಿಕವರಿ ಮಾಡೋ ಹುಡುಗನ ಕತೆ ಹೇಳ್ತಾರೆ ಅಂತ ಅನ್ನಿಸ್ತು ಫಸ್ಟಿಗೆ ನೋಡಿದಾಗ. ಅದೆಷ್ಟು ಕಷ್ಟ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕೆಂದರೆ ಕಡರಲ್ಲಿ ನನ್ನ ಸ್ನೇಹಿತರು ಒಂದು 4 ಜನ ಇದ್ದಾರೆ, ಅವ್ರು ಯಾವಾಗಲೂ ಇದ್ರ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. ಅಂಥದ್ದೊಂದು ಒಳ್ಳೆ ಕಂಟೆಂಟ್ ಇಟ್ಕೊಂಬಂದಿದ್ದಾರೆ. ಇದರಲ್ಲಿ ನನಗೆ ಭಾಳ ಅಂದರೆ ಭಾಳ ಖುಷಿ ಅನಿಸಿದ್ದು ಸರ್ದು ಮಾಸ್ ಅಪಿಯರೆನ್ಸು, ಅವ್ರು ಮಾಡಿರೋ ಆ್ಯಕ್ಷನ್ಸು ತುಂಬ ಅಂದರೆ ತುಂಬ ಕನೆಕ್ಟ್ ಆಯಿತು. ನಾವು ಅವರು ತುಂಬ ವರ್ಷದ್ದು ಫ್ರೆಂಡ್ಸು. ಹಾಗಾಗಿ ಅವ್ರು ಹೇಳಿದ್ರು ಧೈರ್ಯವಾಗಿ ಬಂದೀನಿ ಅಂತ. ಧೈರ್ಯವಾಗಿ ಬಂದಿಲ್ಲ, ಆದರೆ ಸ್ನೇಹಕ್ಕೋಸ್ಕರ ಬಂದಿರೋದು ಇದು ಅಂತೇಳಿ ನಾನು ಹೇಳ್ತೀನಿ. ಹಾಗೆ ಇದರಲ್ಲಿ ಕ್ಯಾಮ್ರಾ ವರ್ಕ್ ಆಗಲಿ, ಮ್ಯೂಸಿಕ್ ಆಗಲಿ ತುಂಬ ಚೆನ್ನಾಗಿದೆ. ಆರ್ಟಿಸ್ಟ್ಗಳು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ಯಾರೆ. ಎಲ್ಲ ಹೀರೋಯಿನ್ ಆಗಿರ್ಬೋದು, ನಮ್ಮ ಪ್ರವೀಣ್ ಸರ್ ಆಗಿರ್ಬೋದು, ನಮ್ಮ ಯಶ್ ಶೆಟ್ರು ಸರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಪ್ರತಿಯೊಬ್ಬರು ಕೆಲಸನೂ ಎತ್ತು ಕಾಣಿಸ್ತಿದೆ. ಎಲ್ಲ ನೋಡಿದ್ದೀರ ನೀವು. ಟ್ರೈಲರ್ ತುಂಬ ಅದ್ಭುತವಾಗಿ ಬಂದಿದೆ. ದಯವಿಟ್ಟು ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇಂಥ ಒಂದೊಳ್ಳೆ ಹೊಸಬ್ರು ಪ್ರಯತ್ನಕ್ಕಿರಲಿ ಅಂತ ಕೇಳ್ಕೊತಾ, ಮಿಸ್ ಮಾಡ್ದಂಗೆ ಈ ಸಿನಿಮಾಗೆ ನಿಮ್ಮ ಸಪೋರ್ಟ್ ಇರಲಿ, ಎಲ್ಲ karnataka ಜನ ತಿಳಿಸಿ ಇದನ್ನು ಸಕ್ಸಸ್ ಮಾಡಿಕೊಡಿ ಅಂತ ನಾನು ಮನಸ್ಪೂರ್ವಕವಾಗಿ ಕೇಳ್ಕೊತೀನಿ. ಇಡೀ ತಂಡಕ್ಕೆ ನನ್ನ ಕಡೆಯಿಂದ all the best, all the best, all the best.
Suri sir, ಎಲ್ಲೆಲ್ಲ ಚಿತ್ರೀಕರಣ ಆಗಿದೆ, ಚಿತ್ರದ ಸ್ಟೋರಿ ಬಗ್ಗೆ, ನಿರ್ದೇಶಕರಾಗಿ ಈ ಸಬ್ಜೆಕ್ಟ್ ಹೇಗೆ ಹೊಳೀತು ನಿಮಗೆ, ಅದ್ರ ಬಗ್ಗೆ ಹೇಳಿ.
ಎಲ್ರಿಗೂ ನಮಸ್ಕಾರ. ಮೊದಲನೇ cinema ಆದ್ದರಿಂದ ಸ್ವಲ್ಪ ನರ್ವಸ್ ಆಗ್ತಾ ಇದೆ, ಪರವಾಗಿಲ್ಲ, ಆದರೂ ಹೇಳ್ತೀನಿ. ಈ ಚಿತ್ರ ಬಂದು ಕುಂದಾಪುರ ಸುತ್ತಮುತ್ತ ಚಿತ್ರೀಕರಣ ಆಗಿದೆ. ಮರವಂತೆ, ಗಂಗೊಳ್ಳಿ, ಉಡುಪಿ, ಮಲ್ಪೆ ಇಲ್ಲ ಚಿತ್ರೀಕರಣ ಮಾಡಲಾಗಿದೆ. ನಮ್ಮ ಪ್ರವೀಣ್ ಸರ್ ಮೊದಲನೇ ಸಲ ಸೂಪರಾಗಿ ಆ್ಯಕ್ಷನ್ ಈ ಸಿನಿಮಾಲ್ಲಿ ಮಾಡಿದ್ದಾರೆ. ಹಾಗೂ ವಿಜಯ್ ಶ್ರೀ ಅವರು ನಾವೇನು ಹೇಳಿದ್ವಿ ಅದನ್ನ ಅಚ್ಚುಕಟ್ಟಾಗಿ ಮಾಡಿದೆ, ಈ ಸಿನಿಮಾಲ್ಲಿ ಮಾಡಿದ್ದಾರೆ. ಇದು ನಂಗೆ ತುಂಬ ಸಪೋರ್ಟ್ ಮಾಡಿರೋದು ನನ್ನ ಶಿವ್ ಸರ್. ನಾವೇನು ಹೇಳಿದ್ದೀವಿ, ನಾವು ಅವ್ರು ಫಸ್ಟ್ ಮೊದಲಾಗಿ ಮಾತಾಡಿಕೊಂಡು ಏನೇನು ಬೇಕು ಮೊದಲನೇ ಸಲ ಮಾತಾಡಿದ್ವಿ ಸರ್. ಮೊದಲೇ ಪ್ಲ್ಯಾನ್ ಮಾಡಿ ನೀಟಾಗಿ ಶೂಟ್ ಮಾಡಿ ಈ cinema ಶೂಟ್ ಮಾಡಿದ್ದೀವಿ. ಆಮೇಲೆ ಇದರ ಕತೆ ಬಂದು ಜಾನರ್ ಹೇಳ್ತೀನಿ ನಿಮಗೆ. ಇದು ಒಳ್ಳೆ ಲವ್ ಸ್ಟೋರಿ, ಜೊತೆಗೆ ಆ್ಯಕ್ಷನ್ ಇದೆ, ಕ್ರೈಮ್ ಇದೆ, ಫ್ಯಾಮಿಲಿ ಡ್ರಾಮಾ ಇದೆ.
ಕತೆಗೆ ಏನು ಇನ್ಸ್ಪಿರೇಷನ್ ನಿಮಗೆ?
ಇಲ್ಲ, ಇದು ಕತೆ ಅನ್ನೋದಕ್ಕಿಂತ ನಂದು ಲೈಫಲ್ಲಿ ನಡೆದ ಇನ್ಸಿಡೆಂಟ್ ಇಟ್ಕೊಂಡು cinema ಮಾಡಿರೋದು ಇದು ಆ್ಯಕ್ಚುಲಿ. ಅಂದರೆ ನಂದು ಜೀವನ ಜರ್ನಿಯಲ್ಲಿ ಅನುಭವಗಳಿರ್ತಾವಲ್ಲ, ಅದೇ ಕತೆ ಆಗಿರೋದು ಇದು. ಕತೆ ಅಂತ ಯಾವುದೂ ಇದು ಮಾಡಲಿಲ್ಲ ನಾನು.
ವಿನಯ ಪ್ರಸಾದ್ ಮೇಡಮ್ನ ನೋಡಿದ್ವಿ, ಜೊತೆಗೆ ಇತರ ತಾರಾಂಗಣದ ಬಗ್ಗೆ ಹೇಳಿ,
ಹಾಂ ಮೇಡಮ್. ಯಾರು
ಬೇರೆ ಆರ್ಟಿಸ್ಟ್ ಬಗ್ಗೆ. ಇವತ್ತು ಬಂದಿಲ್ಲಲ್ಲ ಮೇಡಮ್, ವಿನಯ ಪ್ರಸಾದ್ ಮೇಡಮ್ನೆಲ್ಲ ನೋಡಿದ್ವಿ ನಾವು ಟ್ರೇಲರಲ್ಲಿ. ಸೊ ಬೇರೆ ಇನ್ನೆಲ್ಲ ಯಾರಿದ್ದಾರೆ?
ಚಿತ್ರದಲ್ಲ ಇಲ್ಲಿ ಇದ್ದವ್ರು ನೋಡಿದ್ದೀರ ನೀವು.
ಚಿತ್ರದಲ್ಲಿ
ವಿನಯ್ ಪ್ರಸಾದ್ ಮೇಡಮ್ ಮಾಡಿದ್ದಾರೆ, ಈ ನಟನ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆಮೇಲೆ ತಮಿಳಿನ ಸ್ವಲ್ಪ, ಸಾರಿ, ತುಳುವಿನ ಸ್ವಲ್ಪ ಲೋಕಲ್ ಪಾತ್ರಗಳು, ಅಂದರೆ ಅಲ್ಲಿ ಲೋಕಲ್ ಆರ್ಟಿಸ್ಟ್ ಮಾಡಿದ್ದಾರೆ. ಕುಂದಾಪುರದವರು ಅಲ್ಲಿ ಲೋಕಲ್ ಆರ್ಟಿಸ್ಟ್ ಮಾಡಿದ್ದಾರೆ. ರಘು ಪಾಂಡೇಶ್ವರ್ ಸರ್ ಇದ್ದಾರೆ. ಆಮೇಲೆ ಬಾಲರಾಜ್ ವಾಡಿ ಅಂತ ಒಬ್ರು ಇದ್ದಾರೆ, ಮೈಸೂರು ಆರ್ಟಿಸ್ಟು ಅವರಿದ್ದಾರೆ. ಆಮೇಲೆ ಸಡನ್ ಸರ್ ನೆನಪಾಗ್ತಾರೆ ನನಗೆ ಅಂತ.
ಅಲ್ಲಿ ನೋಡ್ಕೊಂಡು ಹೇಳಿ.
ಓಕೆ, ಇದು ಜುಲೈ 5ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು cinema ನೋಡಿ. ಆಮೇಲೆ ನಮ್ಮ ಚಿತ್ರತಂಡಕ್ಕೆ ಸಪೋರ್ಟ್ ಇರಲಿ. ಇದು ಮೊದಲನೇ cinema ಆದ್ರಿಂದ ಸ್ವಲ್ಪ ನರ್ವಸ್ ಇದೆ, ಕ್ಷಮೆ ಇರಲಿ. Thank you.
Suri sir, Praveen Tej ಅವ್ರ ಹತ್ರ ಆಕ್ಷನ್ ಎಲ್ಲ ಮಾಡಿಸಿದ್ದೀರಲ್ಲ, ಸೊ ನಮ್ಮ ಆಕ್ಷನ್ ಮಾಸ್ಟರ್ ಬಗ್ಗೆ ಹೇಳ್ಬೇಕು.
ಹೌದು, ಅಲ್ಲಿ ಧೈರ್ಯ ಇತ್ತು, ಇಲ್ಲಿ ಇಲ್ಲ. ಎಸ್, ಓ ಸಾರಿ, ಇದು ಸ್ಟಂಟ್ ಮಾಸ್ಟರ್ ಬಂದು ಚೇತನ್ ಡಿಸೋಜಾ ಅಂತ.
ಆಕ್ಷನ್ ಸರ್.
ಸೊ ಅವ್ರು ಕರೆದೇ ಇವತ್ತು ಅವರು ಶೂಟಲ್ಲಿದ್ದಾರೆ, ಅದರಿಂದ ಬರೋಕ್ಕಾಗಲಿಲ್ಲ. ಕೊರಿಯೋಗ್ರಾಫ್ ಮಾಡಿದ್ದು ಧನು ಮಾಸ್ಟರ್ ಅಂತ, ಧನು ಮಾಸ್ಟರ್ ಶೂಟಿಂಗಲ್ಲಿದ್ದಾರೆ, ಬರೋಕ್ಕಾಗಲಿಲ್ಲ.